ಎಲ್ಲರಿಗೂ ನಮಸ್ಕಾರ. ಇವತ್ತು ನೋಡ್ರಿ, ಎರಡು ಬಲವಾನ್ ಬಲವಾನಕ ಫುಲ್ ತಿಂಡಿಲೆ ಜಗ್ಗಾಟ ನಡ್ದೈತಿ. ಎರಡು ಬಲವಾನ ಒಳಗೆ ಯಾರು ಗೆಲ್ತಾರೋ ಯಾರಿಗೆ ಸೋಲ್ತಾರೋ ಎಂಡ್ ತಕ ವಿಡಿಯೋ ನೋಡ್ರಿ. ಫಸ್ಟ್ ಕ್ಲಾಸ್ ರೀ. ನಾ ಸೋತ್ರ ನಂದು ಇದು ಆಗ್ತೈತಿ, ನೀ ಸೋತ್ರ ನಿಂದು ಇದು ಆಗ್ತೈತಿ. ಹಂಗೆ ನಡ್ದೈತ್ರಿ ಫೈಟ. ಏನು ಫೈಟ್ ರೀ! ಈಚೆ ಕಡೆ ಬಿ ಎಸ್ ಫೋರ್ ಇಂಜನ್ದವ ರೀ. ಏನು ಪೆಟ್ರೋಲ್ ಹಾಕ್ಯಾನೋ ಏನು ಹಾಕ್ಯಾನೋ, ಬರೇ ಬೆಂಕಿನ ಉಳ್ಳತೈತ್ರಿ ಗಾಡಿ. ನೋಡ್ರಿ, ಯಾ ನಮ್ನಿ ಹುಗಿ ಹೊಡ್ಲತೈತಿ. ಲಾಸ್ಟಿಗೆ ದಂಡಿತನ ಎಳ್ಕೊಂಡು ಬಂದ್ರಿ. ದಂಡಿತನ ಎಳ್ಕೊಂಡು ಬಂದ್ರು ಇಜು ಬಿಡ್ತಾನೆ ರೀ ಅವನು, ಹುಮ್ ಮನುಷ್ಯ ಮೊದ್ಲ. ಮತ್ತು ಹೊಳ್ಳಿ ರಿಪೀಟ್ ತೊಗೊಂಡು ಹೊಳ್ಳಿ ಎಳ್ಕೊಂಡು ಹೋತಾನೆ ನೋಡ್ರಿ. ಈಗ ಬೆಂಕಿ ಗಾಡ್ರಿಪ್ಪ ಪೀಡಿದು. ಮಂದ್ಯರೇ ಸಿಕ್ಕಾಪಟ್ಟೆ ಹುರಿದುಂಬಿಸ್ಕೊಂಡು ನಿಂತಿತ್ರಿ. ಮತ್ತು ಲಾಸ್ಟಿಗೆ ವಿಜು ಎಳ್ಕೊಂಡು ಹೋದ್ರಿ. ಅವನು ದಂಡಿಗೆ ಒಯ್ಲಿಲ್ಲ, ಇವನು ದಂಡಿಗೆ ಒಯ್ಲಿಲ್ಲ. ಅರ್ಧ ತಾಸು ಹತ್ತಿ ಕೂತ್ರಿ ಕಡ್ಡಿ, ಬಿಡ್ಲಾಕ ತಯಾರಿಲ್ಲ. ಲಾಸ್ಟಿಗೆ ಯಾವ ದಂದ್ರಗಿ ಗಾಡ್ರಿ, ಒಂದು ರತ್ನಾಪುರ ಗಾಡ್ರಿ. ನೋಡ್ರಿ, ಯಾ ನಮ್ನಿ ಫೈಟ್ ನಡ್ದೈತಿ. ಜನ ಜಾತ್ರೆ ಕೂಡಿತ್ರ್ಯಾ. ಮತ್ತು ನಾವು ಅನ್ಕ ವಾಡೆ ಕಂಪೌಂಡ್ ಮ್ಯಾಗ ಕೂತ ನೋಡೋದು, ಕೂಗ್ ಹೊಡಿಯೋದು ನಮ್ಮ ಕೆಲಸ ರೀ. ನೋಡ್ರಿ ನೋಡ್ರಿ, ಮಂದಿರ ಎಟ್ಟೈತಿ. ಎಲ್ಲ ಕಡೆ ಮಂದಿನ ಮಂದ್ರಿ. ಅವನು ಗಾಡಿನ ಕ ಹುಗಿ ಒಳಗೆ ಗಾಡಿನ ಕಾಣುವಲ್ಲು ರೀ ಒಟ್ಟ. ನೋಡ್ರಿ, ಹುಗಿ ಎಲ್ಲಿ ಉರಿ ಹತ್ತೈತೆ ಅನ್ಬೇಕು, ಆ ನಮ್ನಿ ಹುಗಿ ಹತ್ತೈತಿ.